ದೇವಸ್ಥಾನದಲ್ಲಿ ಅಲ್ಲಿ ಇಲ್ಲಿ ಕಾಲ ಕಳೀತಾ ಇದ್ದೆ. ನನ್ನ ಜೀವನದಲ್ಲಿ ತುಂಬ ಬೇಸರ ಆಯಿತು. ಬೇ ತಂದೆ ತಾಯಿ ಯಾರೂ ಇಲ್ಲ. ಮತ್ತು ಎಡದ ಕಾಲು ಒಂದು ಸ್ವಲ್ಪ ಪೋಲಿಯೋ ಅಟ್ಯಾಚ್ ಆಗಿ ಸ್ವಾಧೀನ ತಪ್ಪಿ ಎಂಬತ್ತೆರಡು ಪರ್ಸೆಂಟ್ ಇದೆ. ನನಗೆ ಯಾವುದು ಸರ್ಕಾರದಿಂದ ಕೂಡ ಸೌಲಭ್ಯ ಇಲ್ಲ. ಜೀವನದಲ್ಲಿ ಬದುಕಬಾರ್ದು ಅಂತಂದ್ಬಿಟ್ಟು ಎಲ್ಲೋ ನಂಜನಗೂಡಷ್ಟಕ್ಕೆ ಬಂದೆ. ಅಲ್ಲಿ ಯಾರೋ ಪರಿಚಯದವ್ರು ಸಿಕ್ಕಿ ಸೇವಾಯಾನ ಟ್ರಸ್ಟ್ಗೆ ಕಳಿಸ್ಕೊಟ್ರು. ಅಲ್ಲಿ ಸೇವಾಯಾನ ಟ್ರಸ್ಟಲ್ಲಿ ಮೇಡಮ್ ಅವರು ತುಂಬ ಚಿಕ್ಕ ಮಗುನ ರೀತಿ ನೋಡಿ ಮಾತಾಡಿಸಿ, ಯಾವುದು ದಾಖಲೆ ಏನು ಕೇಳದೆ, ಏನೂ ವಿಚಾರಿಸ್ದೆ, ಒಂದು ಮೂರು ದಿವಸ ನಾನು ಇಟ್ಟು ನೋಡ್ತೀನಪ್ಪ, ನೀನು ಇಲ್ಲೇ ಇರುವಂತೆ ಅಂತ ಹೇಳಿ ಹೋದ ತಕ್ಷಣ ಊಟ ತಿಂಡಿ ಎಲ್ಲ ನೋಡಿ ಕಾಪಾಡಿ ಆಶ್ರಯ ಕೊಟ್ಟರು. ಆಶ್ರಯ ಕೊಟ್ಟು ತಾಯಿ ಯಾವ ಮಗುನ ಯಾವ ರೀತಿ ನೋಡಬೇಕು ಅನ್ನೋದೆಲ್ಲ ಅವರು ಆ ರೀತಿ ನೋಡ್ತಾ ಇದ್ದಾರೆ ನನ್ನನ್ನು. ನಮ್ಮ ಮೂವತ್ತೆರಡು ವಯೋವೃದ್ಧರನ್ನೆಲ್ಲ ಮೇಡಮ್ ಅವರು ಲಾಲನೆ ಪಾಲನೆ ಪೋಷಣೆ ಮತ್ತು ಊಟ ತಿಂಡಿ ಹೊದಿಕೆ ಎಲ್ಲ ಪ್ರತಿಯೊಂದು ವಿಷಯದಲ್ಲೂ ಚೆನ್ನಾಗಿ ಒಂದು ಸಣ್ಣ ಮಗು ಕಾಳಜಿ ವಹಿಸೋ ರೀತಿ, ಒಂದು ಮಾತೆ ಕಾಳ ವಹಿಸೋ ಕಾಳಜಿ ವಹಿಸೋ ರೀತಿ ನಮ್ಮನ್ನು ಕಾಪಾಡ್ತಾ ಇದ್ದಾರೆ. ಇಂದ ಒಬ್ಬರ ಹತ್ರನೂ ಒಂದು ರು ಒಂದು ರೂಪಾಯಿ ಹಣಕಾಸನ್ನೂ ಆಸೆ ಪಡದೆ ಅವರು ಸ್ವಇಚ್ಛೆಯಿಂದ ಅವರು ನಮ್ಮನ್ನೆಲ್ಲ ಕ್ಲೀ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ.
ನನ್ನ ಸ್ವಲ್ಪ ಸೈಕಿಯಾಟ್ರಿಸ್ಟ್ ಪ್ರಾಬ್ಲಮ್ ಇತ್ತು. ನಾನು ನನ್ನ ತಂದೆ ತಾಯಿ ತಮ್ಮ ಎಲ್ಲರನ್ನೂ ಕಳ್ಕೊಂಡಿದ್ದೆ. ನಾನು ಮದುವೆ ಆಗಿಲ್ಲ. ಹಾಗಾಗಿ ನಾನೇ ಸ್ವಇಚ್ಛೆಯಿಂದ ಇಲ್ಲಿ ಬಂದು ಸೇರಿಕೊಂಡೆ. ಇಲ್ಲಿ ಬಂದ ಮೇಲೆ ಎಲ್ಲರ ಜೊತೆ ಬೆರೆತು ನಾನು ಮತ್ತೆ ಮುಂಚಿನಂತೆ ಆದೆ. ಟ್ರೀಟ್ಮೆಂಟ್ ತಗೋತಾ ಇದ್ದೀನಿ, ಸೈಕ್ಯಾಟ್ರಿಸ್ಟು ಟ್ರೀಟ್ಮೆಂಟ್ ತಗೋತಾ ಇದ್ದೀನಿ. ನಾನು ಇವ್ರ ಜೊತೆಯೆಲ್ಲ ಸೇರಿಕೊಂಡು ಇವ್ರ ಜೊತೆಗೆ ಎಲ್ಲ ನಲ್ಕೊಂಡು ಕುಣ್ಕೊಂಡು ಎಲ್ಲರ ಜೊತೆನೂ ಮಾತಾಡಿಕೊಂಡು ಖುಷಿ ಖುಷಿಯಾಗಿ ಅವ್ರಿಗೆ ನಗಿಸ್ತಾ ನಾನು ನಗ್ನಗ್ತಾ ಖುಷಿಯಾಗಿ ಇದ್ದೀನಿ. ನಾನು ಬಂದು ಎರಡೂವರೆ ವರ್ಷದ ಮೇಲಾಯಿತು ಸರ್. ಹ್ಯಾಪಿಯಾಗಿದ್ದೀನಿ. ವಾತಾವರಣ ತುಂಬ ಚೆನ್ನಾಗಿದೆ ಸರ್. ಮೇಡಮ್ ತುಂಬ ಚೆನ್ನಾಗಿ ನೋಡ್ಕೋತಾರೆ. ನಮಗೆ ಮೂರು ಹೊತ್ತಿನ ಊಟನೂ ಬಿಸಿ ಬಿಸಿಯಾಗೇ ಕೊಡ್ತಾರೆ. ಅದರದ್ದು ಬಗ್ಗೆ ಎರಡು ಮಾತಿಲ್ಲ. ಯಾವುದಕ್ಕೂ ಕಡಿಮೆ ಮಾಡಿಲ್ಲ ನಮಗೆ. ನನ್ನ ತಂದೆ ತಾಯಿ ಜೊತೆ ಇದ್ದಂಗೆ ಇದ್ದೀನಿ, ಫ್ರೀ ಬರ್ಡಾಗೆ ಇದ್ದೀನಿ ನಾನು.
ನಾನು ಹಾಸನ ಡಿಸ್ಟಿಕ್ ಅರಸೀಕೆರೆಯಿಂದ ಬಂದಿದ್ದೀನಿ. ನಮಗೆ ಆಶ್ರಮಗಳು ಅಂತಂದರೆ ನಾನು ಸುಮಾರು ಆಶ್ರಮಗಳು ನೋಡಿದ್ದೀನಿ, ಮಠದಲ್ಲಿ ಎಲ್ಲ ಹೋಗಿ ನೋಡಿದ್ದೀನಿ. ಆದರೆ ಇಲ್ಲಿ ಆಶ್ರಮದ ಬಗ್ಗೆ ಮೀಡಿಯಾ ಮೀಡಿಯಾದಲ್ಲಿ ನಮಗೆ ತಿಳ್ ತಿಳಿ ತಿಳ್ಕೊಂಡ್ವಿ. ತಿಳ್ಕೊಂಡ್ಮೇಲೆ ಇಲ್ಲಿ ಬರ್ ನೋಡೋಣ ಅಂತ ಹೇಳಿ ಬಂದ್ವಿ. ಇಲ್ಲಿನ ವಾತಾವರಣ ಪರ ಪರಿಸರ ಎಲ್ಲ ನನಗೆ ತುಂಬ ಇಷ್ಟ ಆಯಿತು. ನಮ್ಮಲ್ಲಿರೋಂಥವ್ರು ಮೂವತ್ತೆರಡು ಜನ ಹೆಣ್ಮಕ್ಳು ಕೂಡ ನಾವು ತುಂಬ ಕ್ಲೋಸಾಗಿ ಇದ್ದೀವಿ. ನಮಗೆ ದೈಹಿಕವಾಗಿ ಮಾನಸಿಕವಾಗಿ ಎರಡು ರೀತಿಯಲ್ಲೂ ಚಟುವಟಿಕೆಯಿಂದ ಇರಬೇಕಾದ ಒಂದು ಅವಶ್ಯಕತೆ ಇತ್ತು. ಹಾಗಾಗಿ ಇಲ್ಲಿ ಪೇಪರ್ ಬ್ಯಾಗ್ ತಯಾರು ಮಾಡ್ತಾರೆ, ಜೊತೆಗೆ ಬಟ್ಟೆ ಬ್ಯಾಗ್ ತಯಾರು ಮಾಡ್ತಾರೆ. ನಮ್ಮ ಟೈಮ್ನ ಅದರಲ್ಲಿ ಇನ್ವೆಸ್ಟ್ ಮಾಡ್ತೀವಿ. ಜೊತೆಗೆ ಬೆಳಗ್ಗೆ ಪ್ರಾಣಾಯಾಮ, ಯೋಗ, ವ್ಯಾಯಾಮ ಇರ್ತದೆ. ಸ್ವಲ್ಪ ಹೊತ್ತು ವಾಕಿಂಗ್ ಹೋಗಿ ಬರ್ತೀವಿ. ನಂತರ ಪ್ರಾರ್ಥನೆ ಇರ್ತದೆ. ಪ್ರಾರ್ಥನೆ ಆದಮೇಲೆ ಕಾಫಿ ಮಾಡಿ ನನ್ ನಂತರ ಸ್ವಲ್ಪ ಸ್ವಲ್ಪ ಕೆಲಸಗಳು, ಶುಚಿತ್ವದ ಕೆಲಸಗಳನ್ನ ಮಾಡ್ಕೋತೀವಿ. ತಿಂಡಿ ಆದಮೇಲೆ ಪೇಪರ್ ಬ್ಯಾಗು, ಬಟ್ಟೆ ಬ್ಯಾಗ್ ಎಲ್ಲ ಮಾಡ್ತೀವಿ. ಊಟ ಆದಮೇಲೆ ನಾವು ನಮ್ಮದೇ ಆದ ವೈಯಕ್ತಿಕ ಕೆಲಸಗಳನ್ನ ಮಾಡ್ಕೋತೀವಿ. ಬಟ್ಟೆ ತೊಳೆಯೋದು ಇದೆಲ್ಲ. ಬಟ್ಟೆ ತೊಳೆಯೋದಕ್ಕೆ ವಾಷಿಂಗ್ ಮಿಷಿನ್ ಇದೆ. ಆದರೆ ನಮ್ಮಲ್ಲಿ ಚಟುವಟಿಕೆಯಿಂದ ಇರಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ, ದೈಹಿಕ ವ್ಯಾಯಾಮ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ನಾವು ನಾವು ನಾವೇ ಬಟ್ಟೆ ತೊಳ್ಕೊತೀವಿ. ತೊಳೆಯೋಕ್ಕಾಗ್ದವ್ರಿಗೆ ವೈಶ್ ವಾಷಿಂಗ್ ಮಿಷನ್ಗೆ ಹಾಕ್ಕೊಡ್ತಾರೆ. ಜೊತೆಗೆ ಈ ಸಾಂಸ್ಕೃತಿಕ ಆಕ್ಟಿವಿಟೀಸ್, ಹಾಡು ಹೇಳೋದು ಅಥವಾ ಡ್ಯಾನ್ಸ್ ಮಾಡೋರಿಗೆ ಡ್ಯಾನ್ಸ್ ಮಾಡೋದು, ಇಲ್ಲ ಕೇರಮ್ ಆಡ್ತೀವಿ ಅಂದರೆ ಕೇರಮ್ ಇದೆ, ಕೇರಮ್ ಆಡ್ತಾರೆ. ಅಡುಗೆ ಮನೆ ಅಡುಗೆ ಮನೆಗೆ ಆಟ ಆಡ್ತಾರೆ. ಹೀಗೆ ವಿವಿಧ ಬೇರೆ ಬೇರೆ ರೀತಿಯಲ್ಲಿ ಚಟುವಟಿಕೆನಲ್ಲಿ ನಾವು ತೊಡ್ಕೋತೀವಿ.
ಸ್ನೇಹಿತರೆ ನಮಸ್ಕಾರ, R K B info ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್ ಭಾವಸಾರ್. ನನ್ನ ಇದುವರೆಗಿನ ಎಲ್ಲ ವಿಡಿಯೋಗಳಿಗೆ ನೋಡಿ ಪ್ರೋತ್ಸಾಹ ಮಾಡಿದ್ದೀರಿ, ಧನ್ಯವಾದಗಳು. ಅದೇ ರೀತಿ ಈ ವಿಡಿಯೋ ಕೂಡ ನೋಡಿ, Like ಮಾಡಿ, ಶೇರ್ ಮಾಡಿ, ಕೆಳಗೆ ಕಾಣ್ತಾ ಇರುವಂಥ subscribe ಬಟನ್ಗೆ ಪ್ರೆಸ್ ಮಾಡಿ.
ಸ್ನೇಹಿತರೆ, ಆಶ್ರಮ ನಿವಾಸಿಗಳಿಗೆ ಇಂದು ಎಲ್ಲಿಲ್ಲದ ಸಂಭ್ರಮ. ರಂಗು ರಂಗಿನ ಸೀರೆ ತೊಟ್ಟು ಅಂದಗಾತಿಯರಂತೆ ಮಿರಮಿರ ಮಿಂಚಿದರು, ಹಾಡಿದ್ರು, ತಮ್ಮ ಇಳಿ ವಯಸ್ಸನ್ನ ಮರೆತು ಕುಣಿದು ಕುಪ್ಪಳಿಸಿದ್ರು. ನೋಡುಗರಿಗೆ ಹೇಗನ್ನಿಸ್ತು ಅಂದ್ರೆ, ನಿಜಕ್ಕೂ ಯಾವ ಯುವತಿಯರಿಗೂ ಇವರು ಕಮ್ಮಿ ಇರಲಿಲ್ಲ. ಮಕ್ಕಳು ಮತ್ತು ತಮ್ಮ ಕುಟುಂಬದವರಿಂದ ತಾವು ದೂರ ಇದ್ದೇವೆ ಎಂಬ ಚಿಂತೆಯೂ ಅವರಿಗೆ ಕಾಡಲಿಲ್ಲ. ಅಷ್ಟೊಂದು ಸೊಗಸಾಗಿ ತಮಗೆ ಆಶ್ರಯ ನೀಡಿದ ತಮ್ಮ ಸೇವಾಯಾನ ವೃದ್ಧಾಶ್ರಮದ ಐದನೇ ವಾರ್ಷಿಕೋತ್ಸವದ ಸಂಭ್ರಮದಲ್ಲಿ ಮಿಂದೆದ್ದರು. ಹೌದು ಸ್ನೇಹಿತರೆ, ವಯೋವೃದ್ಧ ಮಹಿಳೆಯರಿಗೆ ಆಶ್ರಯ ನೀಡಿರುವ ಮೈಸೂರಿನ ಸೇವಾಯಾನ ಟ್ರಸ್ಟ್ ವೃದ್ಧಾಶ್ರಮ ತನ್ನ ಐದನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ಶಾಸಕರು, ದಾನಿಗಳು, ಆಶ್ರಮದ ನಿವಾಸಿಗಳು, ಹಿತೈಷಿಗಳು ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಸಂಭ್ರಮಿಸಿದರು. ಸೇವಾಯಾನ ವೃದ್ಧಾಶ್ರಮದ ಎಲ್ಲ ನಿವಾಸಿಗಳು ಒಟ್ಟಾಗಿ ಕಷ್ಟಪಟ್ಟು ಐದು ಅಡಿ ಎತ್ತರದ ವೇದಿಕೆ ಏರಿದರು. ಕೆಲವರು ತಾವಾಗಿ ಹತ್ತಿದರೆ, ಕೆಲವರು ಇತರರ ಸಹಾಯದಿಂದ ವೇದಿಕೆ ಹತ್ತಿದರು. ಚೆಲ್ಲಿದರು ಮಲ್ಲಿಗೆಯ ಬಾನಾಸುರೇರಿ ಮೇಲೆ, ನನಗೆ ಏಕೋ ನಿದ್ರೆ ಈಗ ಬರುತ್ತಿದೆ, ರಕ್ತ ಸಂಬಂಧಗಳ ಮೀರಿದ ಬಂಧವಿದು ಎಂಬ ಗೀತೆಗಳಿಗೆ ನೃತ್ಯ ಪ್ರದರ್ಶಿಸಿ ಸಭಿಕರಿಂದ ಶಿಳ್ಳೆ ಕರತಾಡನ ಪಡೆದದ್ದು ವಿಶೇಷವಾಗಿತ್ತು.
ರಕ್ತ ಸಂಬಂಧಗಳ ಮೀರಿದ ಬಂಧವಿದು, ಯಾವ ಬಿಂದುವಿನಲ್ಲಿ ಸಂಧಿಸುವುದು, ಚಾಚಿ ತೋಳುಗಳನ್ನು ಬಿಗಿದಪ್ಪಿಕೊಳ್ಳುವುದು, ನಮ್ಮ ಪ್ರತಿ ನೋವನ್ನು ನನ್ನದೆಂದು ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ನಡೆವ ಎಂದು.
ಬಾಲಕಿ ಭೂಮಿಕಾ, ಹಂಸಿಕಾ ಮತ್ತು ನವಿಕಾ ಹಾಗೂ ಚಾರುಸ್ಮಿತಾ ಅವರ ಭರತನಾಟ್ಯ ಆಕರ್ಷಣೀಯವಾಗಿತ್ತು.
ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಹಿರಿಯ ಪತ್ರಕರ್ತ R K B Info Kannada YouTube ಚಾನೆಲ್ನ ಮುಖ್ಯಸ್ಥ ರಾಜಕುಮಾರ್ ಭಾವಸಾರ್, ಎನ್ಜೆಎಸ್ ಚಾರಿಟಬಲ್ ಟ್ರಸ್ಟ್ನ ಮುಖ್ಯಸ್ಥ lion M N Jayaprakash, Durga health care ಸೆಂಟರ್ನ ಮುಖ್ಯಸ್ಥೆ ಜ್ಯೋತಿಲಕ್ಷ್ಮಿ ಭಟ್ ಅವರನ್ನ ಶಾಸಕ ಜಿ ಟಿ ದೇವೇಗೌಡರ ಸಮ್ಮುಖದಲ್ಲಿ ಸೇವಾ ವಿಭೂಷಣ ಪ್ರಶಸ್ತಿ ನೀಡಿ ಗೌರವಿಸಿದರು. ಇದಕ್ಕೂ ಮುನ್ನ ಸೇವಾಯಾನ ವೃದ್ಧಾಶ್ರಮದ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಶಾಸಕ ಜಿ ಟಿ ದೇವೇಗೌಡರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಗಂಡ, ಮಕ್ಕಳು, ಮೊಮ್ಮಕ್ಕಳ ಜೀವನ ರೂಪಿಸುವಲ್ಲಿ ಶ್ರಮಿಸುವ ಮಹಿಳೆಗೆ ತನ್ನದೇ ಆದ ಸ್ಥಾನ ಇದೆ. ಆದರೆ ಇಂದು ಬಹಳಷ್ಟು ಕಷ್ಟ ಯಾತನೆಗಳನ್ನು ಕುಟುಂಬಗಳಲ್ಲಿ ನೆಮ್ಮದಿ ಇಲ್ಲ. ನೆಮ್ಮದಿ ಬೇಕೆಂದು ಆತಂಕದ ಸ್ಥಿತಿಯಲ್ಲಿರುವ ತಂದೆ ತಾಯಂದಿರು ಏನೂ ತೋಚದೆ ಇಂತಹ ವೃದ್ಧಾಶ್ರಮಗಳತ್ತ ಮುಖ ಮಾಡುತ್ತಿರುವುದು ಇಂದು ಸಾಮಾನ್ಯವಾಗಿದೆ. ಇಂಥ ಸ್ಥಿತಿಯಲ್ಲಿ ಬರುವ ಹಿರಿಯರನ್ನ ಆಶ್ರಯ ನೀಡಿ ಉಚಿತ ವಸತಿ ಆರೈಕೆ ಮಾಡಿ ಎಲ್ಲ ಹಿರಿಯರು ನಮ್ಮ ತಾಯಂದಿರು ಎಂಬ ಭಾವನೆಯಿಂದ ಸೇವಾಯಾನ ವೃದ್ಧಾಶ್ರಮದ ಅಧ್ಯಕ್ಷೆ ಪ್ರಭಾಮಣಿ ಅವರ ದೂರದೃಷ್ಟಿಯ ಫಲವಾಗಿ ವಯೋವೃದ್ಧರ ಸೇವೆ ಮಾಡುತ್ತಿರುವುದು ಶ್ಲಾಘನೀಯ ಎಂದು ಹೇಳಿದರು.
ಇವತ್ತಿನ ವಿದ್ಯಮಾನಗಳಲ್ಲಿ ಕುಟುಂಬಗಳಲ್ಲಿ ನೆಮ್ಮದಿ ಇಲ್ಲದೆ ಇರ್ತಕ್ಕಂಥದ್ದು, ನಾವೆಲ್ಲ ಇಷ್ಟು ಕಷ್ಟಪಟ್ಟಿದ್ದೇವೆ, ದುಡಿತಾ ಇದ್ದೇವೆ, ನಮ್ಗೆ ವಯಸ್ಸಾಗ್ತಾ ಇದೆ, ನಮ್ಗೆ ನೆಮ್ಮದಿ ಅನ್ನೋದಿಲ್ಲ, ನಮ್ಗೆ ನೆಮ್ಮದಿ ಬೇಕಾಗಿದೆ ಅಂತೇಳಿ ಆತಂಕದ ಸ್ಥಿತಿಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವೇನ್ ಮಾಡಬೇಕು, ನಮ್ಗೇನ್ ಗೊತ್ತಾಗ್ತಾ ಇಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಪ್ರಭಾವಣಿಯವರು ಮತ್ತು ಅವರ ತಂಡದವರು ಈ ಒಂದು ಸೇವಾಯಾನ ಸಂಸ್ಥೆಯನ್ನ ಪ್ರಾರಂಭ ಮಾಡಿ ಎಲ್ಲ ಹಿರಿಯರನ್ನ ಎಲ್ಲರೂ ನಮ್ಮ ತಾಯಂದಿರು ಅವರಿಗೆ ಸೇವೆಯನ್ನ ಮಾಡ್ತಕ್ಕಂಥದ್ದನ್ನ ಮಾಡಬೇಕು ಅಂತೇಳಿ ಬಹಳ ದೂರದೃಷ್ಟಿಯ ಫಲವಾಗಿ ಒಬ್ಬ ಹೆಣ್ಣು ಮಗಳು ನಿಮ್ಮ ಸೇವೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯಾರು ನಮಗೆ ಸೇವೆಯನ್ನ ಮಾಡ್ತಾರೆ ಅವರೇ ಅವರೇ ನಮ್ಮ ಮಕ್ಕಳು ಅಂತಕ್ಕಂಥದ್ದು. ಯಾವಾಗಲೂ ಕೂಡ ಯಾವಾಗಲೂ ಕೂಡ ನಮ್ಮ ನಮ್ಗೆ ಹುಟ್ಟಿದವ್ರು ಅಷ್ಟೇ ಅಲ್ಲ, ನಮ್ಮ ನೀವು ಜನ್ಮ ಕೊಟ್ಟವ್ರು ಅಷ್ಟೇ ಅಲ್ಲ, ಅವ್ರು ಯಾವತ್ತೂ ಕೂಡ ಒಂದು ಹಂತದವರೆಗೆ ಇರ್ತಾರೆ. ಅದಾದ್ಮೇಲೆ ಯಾವಾಗಲೂ ಕೂಡ ಹೇಳ್ತಾರಲ್ಲ, ಹುಟ್ಟುವಾಗಲೂ ಕೂಡ ಒಬ್ರೆ, ಹೋಗುವಾಗಲೂ ಒಬ್ರೆ, ಬರುವಾಗಲೂ ಬೆತ್ತಲೆ, ಹೋಗುವಾಗಲೂ ಬೆತ್ತಲೆ. ಈ ಮಧ್ಯದಲ್ಲಿ ಈ ಸಂಸಾರದ ಜಂಜಾಟದಲ್ಲಿ ಯಾವ ರೀತಿ ಬದುಕನ್ನ ಕಟ್ಕೊಂಡಿರ್ತೇವೆ, ಯಾವ ರೀತಿ ನಾವು ನಿಭಾಯಿಸ್ತೇವೆ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ನಿಭಾಯಿಸಿ, ಎಲ್ಲರೂ ಕೂಡ ಸಂಸಾರದಿಂದ ತಾವೆಲ್ಲರೂ ಕೂಡ ಸಾಮಾಜಿಕ ಕಳಕಳಿಯಿಂದ ಸೇವೆಯನ್ನು ಸಲ್ಲಿಸಿ ನಾವೆಲ್ಲರೂ ಕೂಡ ದೈವತ್ವದೆಡೆಗೆ ದೈವತ್ವದೆಡೆಗೆ ಮುಖ ಮಾಡಿರ್ತಕ್ಕಂಥದ್ದು. ನಿಮ್ಗೆಲ್ಲರೂ ಕೂಡ ಇಲ್ಲಿ ಶಾಂತಿ, ಪ್ರೀತಿ, ನಿಮ್ಗೆಲ್ಲರೂ ಕೂಡ ಯೋಗ, ಧ್ಯಾನ ಇವೆಲ್ಲವನ್ನು ಮಾಡುವ ಮೂಲಕ ನಾವು ಹತ್ತಿರದಿಂದ ದೇವರನ್ನ ಕಾಣಬೇಕು ಅಂತ ಹೇಳಿದ್ರೆ ಒಂದು ಕಾಯಕದ ಮೂಲಕ ಕಾಣಬೇಕು. ಆ ರೀತಿಯ ಒಂದು ಪರಿಸರವನ್ನ, ಆ ರೀತಿಯ ಒಂದು ಅವಕಾಶವನ್ನ ಆ ದೇವರು ಪ್ರಭಾಮಣಿಯ ಮೂಲಕ ನಿಮಗೆ ಕಲ್ಪಿಸ್ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತೇಳಿ ನಾನಾದ್ರೂ ಕೂಡ ಭಾವಿಸ್ಕೊಂಡಿದ್ದೇನೆ. ಅವ್ರ ಜೊತೆಗೆ ನಮ್ಮಲ್ಲೇ ಇರ್ತಕ್ಕಂಥ ಜಯಪ್ರಕಾಶ್ ಅವರು, ಜ್ಯೋತಿ ಲಕ್ಷ್ಮೀ ಭಟ್ ಅವರು, ರಾಜ್ಕುಮಾರ್ ಭಾವ್ಸಾರ್ ಅವರು, ಅವರೆಲ್ಲರೂ ಕೂಡ ಈ ನೆರವಾಗ್ತಕ್ಕಂಥ ಕೆಲಸನೂ ಕೂಡ ಮಾಡ್ತಿದ್ದಾರೆ. ನಮ್ಮ ಮಂಜು ಅವರು ನಿಮ್ಗೆಲ್ಲ ರೀತಿಯ ನಮ್ಮ ಸ್ನೇಹಿತ, ಎಲ್ರಿಗೂ ಕೂಡ ಆಗ್ತಕ್ಕಂಥ ಕಾರ್ಡ್ಗಳು ಮಾಡಿಸ್ತಕ್ಕಂಥದ್ದು, I D ಮಾಡಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಇವತ್ತು ಅವರೆಲ್ಲರೂ ಕೂಡ ಫ್ರೀಯಾಗಿ ಏನು ಇವತ್ತು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾರೆ. ಇಷ್ಟೊಂದು ಜನಕ್ಕೆ ಅವರು ಸುಖ ಸಂತೋಷ ನೆಮ್ಮದಿಯಿಂದ ಮಾಡಬೇಕು ಅಂತ ಹೇಳಿದ್ರೆ ಸರ್ಕಾರದಿಂದ ಬಹಳಷ್ಟು ಸೌಲಭ್ಯಗಳು ಸಿಗ್ತಾ ಇದ್ದಾವೆ. ಅದನ್ನು ಕೂಡ ಈ ಸಂಸ್ಥೆಗೆ ಬಳಸುವ ಮೂಲಕ ಅವ್ರಿಗೆ ಹೆಚ್ಚು ನೆರವಾಗಬೇಕು ಅಂತಕ್ಕಂಥ ಸದುದ್ದೇಶದಿಂದ ನಾನು ಫುಡ್ ಡೈರೆಕ್ಟರ್ಗೆ ಮಾತಾಡಿದ್ದೀನಿ. ಅವರು ಏನ್ ಮಾಡ್ಬೋದು ಅನ್ನೋದನ್ನ ನಾಳೆ ಬರ್ಲಿ ಅವರು, ನಾನು ಕೂಡ ಸಹಾಯ ಮಾಡ್ತೇನೆ ಅಂತೇಳಿ ಅವ್ರು ಹೇಳಿದ್ದಾರೆ. ನನ್ನ ಕೈಲಾದ ನಿಮ್ ಸೇವೆ ಮಾಡ್ತಕ್ಕಂಥ.
ಅದಕ್ಕಿಂತ ದೊಡ್ಡ ಸೇವೆ ಮತ್ತೊಂದಿಲ್ಲ.
ಕಾರ್ಯಕ್ರಮದಲ್ಲಿ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಉಪನಿರ್ದೇಶಕ ಶಂಕರಗೌಡ ಪಾಟೀಲ, ಮೈಸೂರು ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಜಿಲ್ಲಾ ನಿರ್ದೇಶಕ ವಿಜಯಕುಮಾರ ನಾಗನಾಳ್ ಮಾತನಾಡಿದರು. ಆಶ್ರಮದ ಹಿರಿಯ ನಿವಾಸಿ ಚೆನ್ನಮ್ಮ ಅಧ್ಯಕ್ಷತೆ ವಹಿಸಿದ್ದರು. ಸೇವಾಯಾನ ಟ್ರಸ್ಟ್ನ ಅಧ್ಯಕ್ಷೆ ಎಸ್ ಪ್ರಭಾಮಣಿ, ಕಾರ್ಯದರ್ಶಿ ಆಶಾ ಎಂ, ಧರ್ಮದರ್ಶಿಗಳಾದ K M Prabhushankar, Manjunatha Swamy, Ranjith Thomas, Sai business associates ಮುಖ್ಯಸ್ಥ ಸ್ನೇಹ ರಾಘವೇಂದ್ರ ಪ್ರಸಾದ್, ಶಿವನಂಜಪ್ಪ, ಕಿರಣ್, ಶಾಂತಿ, ನಿವೃತ್ತ ಪ್ರಾಧ್ಯಾಪಕಿ ಪ್ರೊಫೆಸರ್ ಎ ಶಶಿಕಲಾ ಇನ್ನಿತರರು ಉಪಸ್ಥಿತರಿದ್ದರು. ತಮ್ಮ ಆಶ್ರಮದಲ್ಲಿ ಆಶ್ರಯ ಪಡೆದಿರುವ ವಯೋವೃದ್ಧರ ಪ್ರೀತಿಯ ಅಕ್ಕ, ಅಮ್ಮ, ಮಗಳು ಎಲ್ಲವೂ ಆಗಿರುವ ಸೇವಾಯಾನ ವೃದ್ಧಾಶ್ರಮದ ಅಧ್ಯಕ್ಷೆ ಪ್ರಭಾಮಣಿ ಅವರು ವಸತಿ, ಆಹಾರ, ಆರೋಗ್ಯ ಎಲ್ಲವನ್ನೂ ಉಚಿತವಾಗಿ ನೀಡಿ ಸಲಹುತ್ತಿದ್ದಾರೆ. ಆಶ್ರಮ ಮತ್ತು ಆಶ್ರಮವಾಸಿಗಳ ಆರೋಗ್ಯ ಮತ್ತು ನೆಮ್ಮದಿಗಾಗಿ ಇತ್ತೀಚೆಗೆ ಸುದರ್ಶನ ಹೋಮವನ್ನು ನಡೆಸಿದ್ದಾರೆ. ಆಶ್ರಮದ ಬಗ್ಗೆ ಪ್ರಭಾಮಣಿ ಅವರು R K B Info Kannada YouTube channel ಜೊತೆ ಹಂಚಿಕೊಂಡಿದ್ದಾರೆ.
ಹಾ ಮೈಸೂರಿನ ಸೇವಾಯಾನ ಸಂಸ್ಥೆಯಿಂದ ಆ, ಸೇವಾಯಾನ ಸಂಸ್ಥೆ ಅಶಕ್ತ ಹಿರಿಯ ಮಹಿಳೆಯರಿಗೆ ಆ, ಉಚಿತವಾಗಿ ಆಶ್ರಯವನ್ನ ನೀಡುತ್ತಾ ಬಂದಿರುವಂತಹ ತಾಣವಾಗಿದ್ದು, ಕಳೆದ ಐದು ವರ್ಷಗಳಿಂದ ನಾವು ಆ, ಈ ಒಂದು ಹಿರಿಯರ ಆಶ್ರಯ ತಾಣವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಸೇವಾಯಾನ ಸಂಸ್ಥೆಯಲ್ಲಿ ಆಶ್ರಯ ಪಡೆದಿರುವಂತಹ ಹಿರಿಯ ನಾಗರಿಕರಿಗೆ ಕೇವಲ ಮೂಲಭೂತ ಸೌಲಭ್ಯಗಳನ್ನ ಒದಗಿಸಿಕೊಟ್ರೆ ಸಾಕಾ ಅನ್ನುವಂಥ ಪ್ರಶ್ನೆ ಬಂದಾಗ, ಇಲ್ಲ, ಅವರನ್ನ ನಾವು ಒಂದು ಸಾಮಾಜಿಕವಾಗಿ, ಮಾನಸಿಕವಾಗಿ, ಬೌದ್ಧಿಕವಾಗಿ ಅವರನ್ನ ಸದೃಢಗೊಳಿಸುವಂತ ನಿಟ್ಟಿನಲ್ಲಿ ಒಂದಿಷ್ಟು ಕಾರ್ಯಕ್ರಮಗಳನ್ನ ನಾವು ಆಗಿಂದಾಗ್ಗೆ ಆಯೋಜಿಸ್ತಾ ಬರಬೇಕು ಅನ್ಕೊಂಡು ಅದೇ ನಿಟ್ಟಿನಲ್ಲಿ ಸೇವಾಯಾನ ತೊಡಗಿಸ್ಕೊಂಡಿದೆ. ಅಂತೆಯೇ ಆ ಹಿರಿಯರ ಆರೋಗ್ಯ, ಅವರ ಮಾನಸಿಕ ನೆಮ್ಮದಿ, ಅವರಿಗೆ ಒಂದು ಆತ್ಮಸ್ಥೈರ್ಯವನ್ನ ತುಂಬುವಂತ ನಿಟ್ಟಿನಲ್ಲಿ ಸೇವಾಯಾನ ಸಂಸ್ಥೆಯು ಒಂದು ಗಣಪತಿ ಹೋಮ ಹಾಗೂ ಮಹಾಸುದರ್ಶನ ಹೋಮವನ್ನ ಸೇವಾಯಾನ ಸಂಸ್ಥೆಯಲ್ಲಿ ಆಯೋಜಿಸಿತ್ತು. ಸಂಸ್ಥೆಯ ಎಲ್ಲ ಹಿರಿಯರು ಇದರ ಭಾಗವಾಗಿ ತೊಡಗಿಸಿಕೊಂಡಿದ್ರು. ಅವರಿಗೆ ಇದೊಂದು ಆ, ಹಿರಿಯರು ಅಂದ್ರೆ ಅದೊಂದು ಆಧ್ಯಾತ್ಮದ ಪ್ರಭಾವ ಅವ್ರ ಮೇಲೆ ಜಾಸ್ತಿ ಇರುತ್ತೆ. ಆ, ಇವಾಗ ಸುದರ್ಶನ ಹೋಮವನ್ನ ಕೂಡ ನಾವು ಒಂದು ಆ, ಹಮ್ಮಿಕೊಂಡಿದ್ವಿ.